ನನ್ನ ಮಗ ಸಿದ್ದು, ಮಮ್ಮಿ ತಲೆಯೆಲ್ಲ ಕಡ್ತಾ ಬರುತ್ತೆ ಮಮ್ಮಿ ಅಂತ ಹೇಳ್ತಿದ್ದ. ನಾನು ಏನಪ್ಪ ಅಂತ ಅವನ ತಲೆ ನೋಡಿದಾಗಲೇ ಗೊತ್ತಾಗಿದ್ದು ಅವನಿಗೆ ನಾಗರ ಸಿಕ್ಕ ಥರ ಆಗಿತ್ತು ಅಂತ. ಅಂದರೆ ಬರ್ನಾಗರ ಸಿಕ್ಕು ಅಂತ ಹೇಳ್ತಾರಲ್ಲ, ಆ ಥರ ಆಗಿತ್ತು ನನ್ನ ಮಗನಿಗೆ. ಅದರಿಂದ ಪಾಪ ಅವನಿಗೆ ತಲೆ ಕಡ್ತಾ ಬರ್ತಿತ್ತು. ಇದಕ್ಕೊಂದು 2-3 ವರ್ಷದ ಹಿಂದೆನೂ ಕೂಡ ನನ್ನ ಮಗನಿಗೆ ಹಿಂಗೆ ಆಗಿತ್ತು. ಆದರೆ ಅವನಿಗೆ ಜಾಸ್ತಿ ಆಗಿತ್ತು ಅವಾಗ, ಅಂದರೆ ಒಂದು ಸ್ವಲ್ಪ ಗಾಯ ಥರನೇ ಆಗಿತ್ತು. ಆವಾಗ ಅದರಿಂದ ನನಗೆ ಗೊತ್ತಾಗೋಯ್ತಿದ್ದು ನಾಗರ ಸಿಕ್ಕೆ ಆಗಿರೋದು, ಬರ್ನಾಗರ ಸಿಕ್ಕೆ ಅಂತ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಬೇಕು. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸನೂ ಮುಗಿಸಿ 6:30 ಆಗಿದ್ದು ನಾವು ಹೊರಟಾಗ ದೇವಸ್ಥಾನಕ್ಕೆ. ಇದು ನಮ್ಮೂರು ಕಾವಲಿ ಹೋಗಿ
ಮೂರನೇ ಕ್ಲಾಸಲ್ಲಿ ಎರಡನೇ ಕ್ಲಾಸಲ್ಲಿ ಹೋಗಿದ್ದು ನಾನು. ಎಷ್ಟನೇ ಕ್ಲಾಸಲ್ಲಿ? ಒಲೆ ಇಲ್ಲ, ಗ್ಯಾಸ್ ಸ್ಟವ್ ಒಲೆ ಇಲ್ಲ, ಇಟ್ಟಿಗೆ ಒಲೆ ಏನಪ್ಪ?
ಸಿಗುತ್ತೆ ಏನೋ ಅಂತ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಇಲ್ಲೇ ಪೂಜೆ ಸಾಮಾನೆಲ್ಲ ತೊಗೊಂಡು ಹೊರಟಿದ್ದೀವಿ. ಅಲ್ಲಿ ನಮ್ಮ ಮನೆಯವರು ಹಾಲು ಮತ್ತು ಸಕ್ಕರೆ ತಗೊಬರಕ್ಕೆ ಹೋಗಿದ್ದಾರೆ.
ಹೆಂಗದ ನೋಡು. ನಮ್ಮ ಅಪ್ಪಾಜಿ ಅಪ್ಪಾಜಿ ನಮ್ಮ ಅಪ್ಪಾಜಿ ಇಲ್ಲೇ ಸ್ನಾನ ಮಾಡೋದು.
ನೋಡ್ಸ್ಬಿಟ್ಟು ಬರ್ತೀನಿ ಇಲ್ಲ ಕೈ ಮುಕ್ಕೊಂಡು ಬಡ ಸಾಕು. ಮನೆ ಕೈ ನೋಡಿ. ನಾವು ಆಮೇಲೆ ನಿನ್ಗೆ ಹೋಗಿ ಮುಡಿ ಕೊಟ್ಟು ಬಂದ್ಮೇಲೆ ಬಾ. ಹೋಗಿ
ಮೊದಲೇ ನಾನು ಆವಾಗಲೇ ಹೇಳಿದ್ನಲ್ಲ, ಮೊದಲೊಂದು ಸತಿನೂ ನನ್ನ ಮಗನಿಗೆ ಹೀಗೆ ಆಗಿತ್ತು ಅಂತ. ಆವಾಗಲೂ ಕೂಡ ಹಿಂಗೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಮುಡಿ ಕೊಟ್ಬಿಟ್ಟು ಹೋಗಿ, ಈಗಲೂ ಹಂಗೆ ಅದೇ ಥರ ಆಗಿದೆ ಅಲ್ವಾ, ಈಗಲೂ ಅದೇ ಥರನೇ ಅವ್ನಿಗೆ ಮುಡಿ ಕೊಟ್ಬಿಟ್ಟು ಹೋಗಬೇಕು. ಆದರೆ ದೇವಸ್ಥಾನಕ್ಕೆ ಬಂದು ಮಹಿಮೆ ಎಂಥದ್ದು ಅಂತಂದರೆ ಯಾವ ಹಾಸ್ಪಿಟ್ಲಿಗೆ ಹೋದ್ರೂ ಅದು ವಾಸಿ ಆಗಲ್ಲ. ಅದು ಅಂಥದ್ದು ಹಾಸ್ಪಿಟ್ಲಿಗೆ ಹೋದ್ರೇ ಜಾಸ್ತಿ ಆಗೋದು. ಈ ಥರ ಬರ್ನಾಗರ ಸಿಕ್ಕು ಯಾವುದೇ ರೀತಿ ನಾಗರ ಸಿಕ್ಕಾಗಿದ್ರೂ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಬಿಟ್ಟು ಮುಡಿ ಕೊಟ್ಬಿಟ್ಟು ಹೋದರೆ ಅದು ಒಂದು 3-4 ದಿವಸದ ಒಳಗಡೆನೇ ವಾಸಿ ಆಗೋಯ್ತದೆ.
ಉಳ್ಳು ಹಂಗೆ
ನೋಡಿ, ಸೇವೆ ಮಾಡ್ತಾವನೆ
ಬಾ.
ನೋಡಿ, ಮುಡಿ ಮಾಡ್ಸಾಯ್ತು ಅವನಿಗೆ.
ನೋಡಿ, ಮುಡಿ ಮಾಡಿಸಾಯ್ತು. ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಇಲ್ಲಿ ಈ ಥರ ನಾಗರ ಸಿಗ್ತಾರೆ ಇಲ್ಲೊಂದು ಆಗೈತೆ. ಮತ್ತು ಇಲ್ಲೆಲ್ಲ ಒಂಥರ ಒಗ್ರೋಗ್ರಂಗೆ ಇಲ್ಲೆಲ್ಲ ಆಗಿತ್ತು. ಪಾಪ ಎಲ್ಲ ದೇವ್ರ ಹೆಸ್ರು ಹೇಳಿದ್ಮೇಲೆ ಎಲ್ಲ ವಾಸಿ ಆಗೈತೆ. ನಾನು ಸ್ವಲ್ಪ ಇಷ್ಟಿಷ್ಟು ಮಾತ್ರ ಐತೆ ಅಷ್ಟೇ. ಈಗ ಅದು ವಾಸಿ ಆಗೋಯ್ತದೆ. ಇದು ಇವನ್ ನೋಡಿ, ಇವನಿಗೆ ಬರೀ ತಿನ್ನೋದೇ ಒಂದು ಇದು. ಇಲ್ಲಿ ನನ್ನ ಮಗನಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ನಮ್ಮ ಮನೆಯವರು. ಇಲ್ಲಿ ನಾನು ಮತ್ತು ನನ್ನ ಮಗ, ನನ್ನ ಮನೆಯವರು ಎಲ್ಲರೂ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಪೂಜೆಗೆ.
ನನಗೊಂದು ಅಂದ್ಬಿಡ್ರು.
ಚಿಕ್ಕಂಡೆ ಹಿಡ್ಕೊ.
ಅಮ್ಮ ನಾಗಮ್ಮ ತಾಯಿ ದೇವಸ್ಥಾನ ಇದು.
ಇಲ್ಲಿ ಮತ್ತಿ ಪುಡಿ ಮತ್ತು ಆಯಿಲ್ ಕೊಡ್ತಾರೆ ಒಂದು, ಅವೆರಡನ್ನೂ ಮಿಕ್ಸ್ ಮಾಡಿಬಿಟ್ಟು ತಲೆಗೆ ಹಾಕೋದ್ರಿಂದ ಎಲ್ಲಿ ನಾಗರಸಿಕ್ಕಾಗಿದೆ ಅಲ್ಲಿಗೆ ಹಾಕೋದ್ರಿಂದ ಅದು ಕಡ್ತನೂ ಬರಲ್ಲ ಮತ್ತು ವಾಸಿನೂ ಕೂಡ ಜಲ್ದಿ ಆಗುತ್ತೆ. ಅದಕ್ಕೆ ನಾವು ಒಂದು ತಗೋತಾ ಇದ್ದೀವಿ ನಮ್ಮ ಮಗನಿಗೆ, ಇರಲಿ ಮನೆಗೆ ಬೇಕಲ್ವ ಅಂತ ಅಂದ್ಬಿಟ್ಟು.
ಸಾಕು ಸಾಕು.
ಹಾಂ, ಅಪ್ಪನಿಗೂ ಕೊಡಿಗ.
ಹಾಲಲ್ಲಿ ಹಾಕಲಿ.
ಪೂಜೆ ಎಲ್ಲ ಆಯಿತು. ಇವಾಗ ಒಲೆ ಹಾಕ್ಬಿಟ್ಟು ಅಡುಗೆ ಮಾಡೋದ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಬೆಲ್ದನ ಮತ್ತೆ ಬಾತು.
ಮಕ್ಕಳು ತಿಂತಾರೆ ಅಂತ ಅಂದ್ಬಿಟ್ಟು ಸಿಹಿ ಮಾಡೋದ ಅಂದ್ಬಿಟ್ಟು ಬೆಲ್ದನ ಮಾಡ್ತಾಯಿದ್ದೀವಿ. ನಮ್ಮ ಸಿದ್ದು ಅಲ್ಲಿಗೆ ಹೋಗಿದ್ದಾನೆ, ಕರ್ಪೂರ ಗಂಧದ ಕಡ್ಡಿ ಅವೆಲ್ಲ ತಗೊಬರಕ್ಕೆ ಹೋಗಿದ್ದಾನೆ.
Up and down, up and down. ಗೋಡೆಯ ಮೇಲೆ ಬರೆಯುವುದಾಗಲಿ ಅಥವಾ ಮತ್ತು ಗೋಡೆಯ ಪಕ್ಕದಲ್ಲಿ ಅಡುಗೆ ಮಾಡುವುದಾಗಲಿ ಕಂಡು ಬರೋದಿಲ್ಲ. 500 ರೂಪಾಯಿ ದಂಡ ಕಟ್ಟಿಸುತ್ತೇವೆ. ಅಲ್ಲಿ 500 ರೂಪಾಯಿ ದಂಡ ಕಟ್ಟಿಸ್ತಾರೆ.
ಹ್ಞೂ, ನಿನ್ನಂಗೆ ತೀಟೆ ಆಡಿದ್ರೆ ಬಿಟ್ಟಾರ ಅವರು. ನೋಡಿ, ನನ್ನ ಮಗ ಅಲ್ಲಿ ಗೋಡೆ ಮೇಲೆ ಬರ್ದಿರೋದನ್ನ ಎಷ್ಟು ಚೆನ್ನಾಗಿ ಓದ್ತಾವನೆ ಅಂತ.
ನೀನು ಹೋಗಿ ಮಾಡಿದ್ರೆ ನಿನ್ನೆ ದಂಡ ಕಟ್ಸೋದು.
ನಿನ್ನೆ ಫಸ್ಟ್ ಕಟ್ಸೋದು, ನೀನೇ ತೀಟೆ ಆಡೋದು.
ನೀನು ಫಸ್ಟ್ ದಂಡ ಕಟ್ಸೋದು.
ನೋಡಿದ್ರ ಹಿಂಗೆ ಈಗಿನ ಮಕ್ಳಿಗಂತೂ ಏನು ಹೇಳೋದೇ ಬೇಡ.
ಗರಿಗ ಸಿಗ್ರೆ
ಬಿಡು ಮಗನೇ, ಕತ್ತು ನೀನು ತಲೆ ಕೆಡಿಸ್ಕೊಬೇಡ ನೀನು ಅದ್ರ ಬಗ್ಗೆ ದೂರ.
ಅದೇ
ಅಪ್ಪು, ನೀನ್ ಹೇಳ್ತೀಯ ಬಿಡಪ್ಪ.
ನೀನೆ. ಮಕ್ಕಳಿಗೆ ಇಲ್ಲಿ ಫಸ್ಟ್ ಹಾಲು ಕಾಯಿಸ್ಕೊಟ್ಬಿಡೋದು ಅಂದ್ಬಿಟ್ಟು ಹಾಲು ಕಾಯಿಸ್ಕೊಟ್ಟಿದ್ದೀನಿ. ಜೊತೆಗೆ ಅವರು ಬಿಸ್ಕೆಟ್ ತಿಂತಾಯಿದ್ದಾರೆ. ನಮಗೆ ಇಲ್ಲಿ ಟೀ ಮಾಡಿಕೊಂಡಿದ್ದೀನಿ. ನಮ್ಮ ಮನೆಯವರು ಫೋನ್ ನೋಡ್ತಾ ಇದ್ದಾರೆ.
ಕೈ ತೊಳ್ಕೊಬರ್ನಾ?
ಒಪ್ಪತ್ತು ಬಿಡಬೇಕಲ್ವಾ, ಸೊ ಹಾಗಾಗಿ ಬೆಲ್ದನ ಮಾಡ್ತಾಯಿದ್ದೀನಿ. ಕೊಡಿ ಇನ್ನೊಂದೆರಡು ಸೋದೆನ.
ನೀ ಅಪ್ಪ ಹೋಯ್ತಲ್ಲ, ಬರೀ ಅಲ್ಲ ನಿನ್ ಹೋಯ್ತಾ ಅಲ್ಲೋಯ್ತಾ?
ಬೆಲ್ದನ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಆಯಿತು ಅಂತಂದರೆ ಆಯ್ತು ಇದ್ರದ್ದು. ನಮ್ಮ ಶಶಾಂಕು ಅಡುಗೆ ಮಾಡೋರ್ಗಿಂತ ಹೆಚ್ಚಾಗೆ ಏನು ಒಲೆ ಮುಂದೆನೇ ಕೂತವನೆ ಇಲ್ಲಿ. ಶಶಾಂಕು,
ಆ ಇರು ಇರಿಂದ.
ಅಡುಗೆ ಇನ್ನೇನು ಮಾಡ್ತೀಯಪ್ಪ?
ಆ ನಾನು ಬೆಲ್ದನ ಮಾಡ್ತೀನಿ.
ಏನು ಮಾಡಿದೆ ಅಡುಗೆನ? ಹಾಂ, ಮಾಡು ಮತ್ತೆ ಈಗ ಕೂತ್ಕೊಂಡು ನೀನೇ ಮಾಡಿರೋದು. ಹಾಂ, ಹೆಂಗೆ ಮಾಡಿದೆ ಅದನ್ನ?
ಅಲ್ಲಿ ನೀರು ತುಂಬಿಸ್ಕೊ ಬಂದ, ಆಮ್ಯಾಕೆ ಅದನ್ನ ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಅದಕ್ಕೆ ಬೆಲ್ಲ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಈಗ ಕುದ್ಸಕ್ಕೆ ಇಟ್ಟಿದ್ದೀನಿ.
ಹಾಂ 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 ಓಹೋ
ನೋಡಿ ನೋಡಿ
ಹಾಂ,
ಆಯ್ತಾ? ಚೆನ್ನಾಗೈತಾ?
ಹ್ಞೂ ಕಣಪ್ಪ, ಚೆನ್ನಾಗೈತೆ.
ಬೆಲ್ದನ್ನ ಮಾಡೋದು ಈಸಿ.
ಹಾಂ ಹ್ಞೂ ಸರಿ.
ಹಾ ಹಾಕ್ನಲ್ಲ ಇಲ್ಲಿ.
ಬೇಡ ಅಂದ್ಬಿಡ್ದಂಗೆಲ್ಲ. ಏ ಏ, ಬಿಡು ಬಿಡು.
ಎಲ್ಲಿ ತೋರ್ಸು.
ಬಿಡು, ನಾನು ನೋಡಿರೋದು.
ದೇವಸ್ಥಾನದಲ್ಲೇ ಪ್ರಸಾದ ಕೊಟ್ಟಿದ್ರು. ಅಲ್ಲಿ ಪ್ರಸಾದ ಇಸ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಮನೆಗೆ ಹೋಗ್ತಾ ಇದ್ವಿ. ನೋಡಿದ್ರಲ್ಲ ದೇವಸ್ಥಾನದ್ದು ಕಂಪ್ಲೀಟ್ ವೀಡಿಯೋ, ನನ್ನ ಮಗನಿಗೆ ಹೇಗಾಗಿತ್ತು ಏನು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.